ಜೈ ಶ್ರೀರಾಮ್.
ಸರಿ ಸರಿ ಸ್ವಾಮಿ ಕಾಮನಾಗ.
ಏ ಗೌಡ್ರ,
ಅಣ್ಣ ಸ್ವಾಮಿ.
ಕ್ಯಾಮ್ರಾ ನಿಮ್ಮ ಫೋನಿಗೆ ತಗೊಳ್ರಿ ಸ್ವಾಮಿ, ಸ್ಟೇಟಸ್ ಕೊಡ್ರಿ, ಯಾರು ಫೋನ್ ಕೊಡ್ರಿ.
ಜೈ ಶ್ರೀರಾಮ್.
ಸ್ವಲ್ಪ ಹಿಂದ್ ಸರಿಬೇಕ್ರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ
ಜೈ ಶ್ರೀರಾಮ್.
ಕೂಡ ಭಾಳಷ್ಟು ವರ್ಷದಿಂದ ಮಾಲೆ ಹಾಕ್ಬೇಕಂತ ಬೈಕ್ ಇತ್ತು. ಇದು ನೋಡಿ, ಸಮಯ ಬರಬೇಕಂತ ಹಾಕಿರ್ತಾರೆ. ಸಮಯ ನಮಗೆ ಕಾಯೋದಿಲ್ಲ, ಸಮಯಕ್ಕೋಸ್ಕರ ನಾವು ಕಾಯಬೇಕೆಂಬಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ನನಗೆ ಸುಮಾರು ವರ್ಷಗಳಿಂದ ಹನುಮಾಲೆ ಹಾಕ್ಬೇಕಂತ ಬಯಕೆ ಇತ್ತು, ಆದರೆ ಸಮಯ ಬಂದಿದೆ. ನಾನು ಭಗವತ್ನಲ್ಲಿ ಆಂಜನೇಯ ಕೇಳಿದೆ ಅಷ್ಟೇ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ, ನಾವು ಹೊರಟಿರೋ ದಾರಿಯಲ್ಲಿ ನಮಗೆ ಜಯ ಸಿಗಲಿ, ಒಳ್ಳೆಯದಾಗಲಿ. ಕೇವಲ ನನ್ನ ಸ್ವಾರ್ಥಕ್ಕೋಸ್ಕರ ಒಳ್ಳೇದಂತಲ್ಲ, ಎಲ್ರಿಗೂ ಒಳ್ಳೆಯದಾಗಲಿ, ನಮ್ಮ ಕೊಪ್ಪಳ ಜನತೆಗೆ ಒಳ್ಳೆಯದಾಗಲಿ, ಕೊಪ್ಪಳ
ಧರ್ಮ
ಅಭಿವೃದ್ಧಿ ಆಗಲಿ, ಕೊಪ್ಪಳ ಜೊತೆಗೆ ಧರ್ಮ ಉಳಿಬೇಕು, ಅಧರ್ಮ ನಾಶವಾಗಬೇಕು ಅಂತಕ್ಕಂಥ ಸಂಕಲ್ಪದೊಂದಿಗೆ ನಾವಿವತ್ತು ಮಾಲೆಯನ್ನು ಧರಿಸಿದ್ದೇವೆ. ಎಲ್ಲ ಮಾಲಾಧಾರಿಗಳು 3ನೇ ತಾರೀಕು ಅಂಜನಾದ್ರಿಯಲ್ಲಿ ಹೋಗಿ ಅವರೊಂದು ಮಾಲೆ ವಿಸರ್ಜನೆ ಮಾಡ್ತಾರೆ. ಲಕ್ಷಾಂತರ ಲಕ್ಷಾಂತರ ಜನ ಇವತ್ತು ಭಾಗವಹಿಸ್ತಾ ಸಂದರ್ಭ ನೋಡ್ತೀವಿ ಪ್ರತಿ ವರ್ಷ ಕೂಡ. ಈ ವರ್ಷ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಲಾಧಾರಿಗಳು ಇಲ್ಲಿ ಬರ್ತಾರೆ. ನಾನು ಮಾಲಾಧಾರಲ್ಲಿ ಕೇಳೋದಿಷ್ಟೇ, ಎಲ್ಲರೂ ಕೂಡ ಶಾಂತಿಯಿಂದ ಮತ್ತು ಸಾವಧಾನವಾಗಿ ಹೋಗಿ ಭಕ್ತಿಯಿಂದ ನಾವೇನು ಹನುಮನ ಒಂದು ಜಯಂತಿ ಅಥವಾ ಹನುಮಾನ ಒಂದು ಇದಕ್ಕೆ ಪಾದಕ್ಕೆ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ. ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗಿದೆ, ನಾವೆಲ್ಲರೂ ಕೂಡ ಭಕ್ತಿಯಿಂದ ಹೋಗಿ ಒಂದು ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನಾನು ಎಲ್ಲ ಹನುಮ ದಾರಿಯಲ್ಲಿ ಕೇಳ್ತೀನಿ. ನನಗೆ ಕೂಡ ಭಾಳ ಸಂತೋಷ ಆಗಿದೆ. ನಾನು ಕೂಡ ಎಲ್ಲರ ಜೊತೆಯಲ್ಲಿ ಹೋಗಿ ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿ ಭಕ್ತಿಯಿಂದ ಆಂಜನೇಯನ ನಮಸ್ಕರಿಸಿ ಮಾಲೆ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ 3ನೇ ತಾರೀಕು ನಾನು ಮಾಡ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.